ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಭೋಜರಾಜ್, ಭಾಗ್ಯದ ಬೆಳಕು you YouTube ಚಾನಲಿಂದ. ಇವತ್ತು ಪ್ರತಿ ಮನುಷ್ಯ ತನ್ನ ಜೀವನದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ, ಅಂದರೆ ಒಂದು ದಿವಸಕ್ಕೂ ಸೋಮವಾರದಿಂದ ಶನಿವಾರವರೆಗೂ ಪ್ರತಿ ಮನುಷ್ಯ ಏನು ಫಾಲೋ ಮಾಡಬೇಕು? ಎಕ್ಸಾಂಪಲ್ಲು, ಭಾನುವಾರ, ಸೋಮವಾರ ಇಂದ ಶನಿವಾರವರೆಗೂ ದಿವಸ ಒಂದೊಂದು ದಿವಸ ಒಂದೊಂದು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಇವತ್ತು ಅಂದರೆ ಏನು ಕಲರ್ ಹಾಕ್ಕೋಬೇಕು, ಹೆಂಗೆ ಫಾಲೋ ಮಾಡಬೇಕು, ಆ ದಿವಸ ಅಧಿಪತಿ ಯಾರು, ಇದೆಲ್ಲ ಸ್ವಲ್ಪ ಹೇಳ್ತೀನಿ ನೋಡಿ ಒಂಚೂರು. ಭಾನುವಾರ ಅಧಿಪತಿ ಸೂರ್ಯ. ಸೂರ್ಯನು ಅಧಿಪತಿ ಇದ್ದರೆ ಅವ್ರಿಗೂ ಯಾವ ಕಲರ್ ಇಂಪಾರ್ಟೆಂಟ್ ಅಂದರೆ ಕೆಂಪು ಕಲರು, ಗೋಲ್ಡನ್ ಕಲರು, ಕಿತ್ತಳೆಹಣ್ಣು ಕಲರು, ಮೂರು ಕಲರು ಸೋಮವಾರ ಧರಿಸಿದ್ರೆ ಧರಿಸಿದರೆ ಆತ್ಮವಿಶ್ವಾಸ, ಶಕ್ತಿ ಹೆಚ್ಚಾಗುತ್ತೆ ಈ ಸೋ ಈ ಭಾನುವಾರ ದಿವಸ ನೀವು ಧರಿಸಿದ್ರೆ. ಹಂಗೆ ಸೋಮವಾರ ಅಧಿಪತಿ ಚಂದ್ರನು. ಚಂದ್ರ ಇರೋದ್ರಿಂದ ಬಿಳಿ ಕಲರು, ಲೈಟ್ ನೀಲಿ, ಬೆಳ್ಳಿ ಕಲರು ಈ ಬಟ್ಟೆ ಅಥವಾ ಈ ಕಲರ್ ನೀವು ಅವತ್ತು ಫಾಲೋ ಮಾಡಿದರೆ ಚಂದ್ರನ ಅಧಿಪತಿ ಇರೋದ್ರಿಂದ ಚಂದ್ರನ ಪ್ರಭಾವ ಜಾಸ್ತಿ ಇರುತ್ತೆ. ಈ ಬಟ್ಟೆ ನೀವು ನೀವು ಧರ ಧರಿಸಿದರೆ ಮಾನಸಿಕ ಪ್ರಶಾಂತತೆ, ಕುಟುಂಬ ಸೌಖ್ಯತೆ ದೊರೆಯುತ್ತದೆ. ಮಂಗಳವಾರ ಅಧಿಪತಿ ಕುಜ. ಮಂಗಳವಾರ ಅಧಿಪತಿ ಕುಜ ಇರೋದ್ರಿಂದ ಇವರು ಧರಿಸಿರಬೇಕಾದ ಬಟ್ಟೆಗಳು ಕೆಂಪು, ಗುಲಾಬಿ, ಮೆರೂನ್ ಈ ಕಲರ್ ಬಟ್ಟೆ ಅಥವಾ ಈ ಕಲರ್ ನೀವು ಫಾಲೋ ಮಾಡಿದರೆ ಧೈರ್ಯ, ಶಕ್ತಿ, ಅಡೆತಡೆಗಳನ್ನು ಗೆಲ್ಲಬಹುದು. ಹಾಗೆ ಬುಧವಾರ. ಬುಧವಾರ ಅಧಿಪತಿ ಬುಧಗ್ರಹ. ಬುಧಗ್ರಹಕ್ಕೂ ಬೇಕಾಗಿರೋ ಕಲರು, ಅದು ಪಾಸಿಟಿವ್ ಎನರ್ಜಿ ಕೊಡೋ ಕಲರು ಗ್ರೀನು, ಲೈಟ್ ಗ್ರೀನು. ಈ ಕಲರ್ ನೀವು ಫಾಲೋ ಮಾಡಿದರೆ, ಬಟ್ಟೆ ಆಗಲಿ ಬೇರೆ ಇದರಲ್ಲಿ ನೀವು ಫಾಲೋ ಮಾಡಿದರೆ ವ್ಯಾಪಾರದಲ್ಲಿ ಯಶಸ್ಸು, ಚುರುಕು ಬರುತ್ತದೆ, ಜ್ಞಾನವೂ ಬರುತ್ತದೆ. ಗುರುವಾರ ಧರಿಸಬೇಕಾಗಿರೋ ಕಲರು, ಗುರುವಾರ ಅಧಿಪತಿ, ಗುರುವಾರಕ್ಕೂ ಅಧಿಪತಿ ಗುರು. ಗುರುವಾರ ಧರಿಸಬೇಕಾಗಿರೋ ಕಲರು ಹಳದಿ, ಗೋಲ್ಡ್ ಯೆಲ್ಲೋ, ಮಸ್ಟರ್ಡ್ ಕಲರ್. ಈ ಕಲರ್ ನೀವು ಫಾಲೋ ಮಾಡಿದರೆ ಅಥವಾ ಈ ಕಲರ್ ಬಟ್ಟೆ ನೀವು ಹಾಕಿದರೆ ವಿದ್ಯೆ, ಗೌರವ, ಹಣದ ಲಾಭಗಳು ದೊರೆಯುತ್ತದೆ.
ಶುಕ್ರವಾರ, ನೆಕ್ಸ್ಟ್ ಶುಕ್ರವಾರ. ಶುಕ್ರವಾರ ಅಧಿಪತಿ ಶುಕ್ರನ್. ಶುಕ್ರನ್ಗೂ ಬೇಕಾಗಿರೋ ಕಲರು ಅದಕ್ಕೆ ಕಲರು ಬಿಳಿ colour, light pink, cream colour. ಈ ಕಲರ್ ಧರಿಸಿದ್ರೆ ಶುಕ್ರನ ಅಧಿಪತಿ ಜಾಸ್ತಿ ಇರುತ್ತೆ. ಈ ಕಲರ್ ನೀವು ಧರಿಸಿದ್ರೆ ಪ್ರೀತಿ, ಸೌಭಾಗ್ಯ, ಸಂತೋಷ ಬರುತ್ತದೆ. ಶನಿವಾರ, ಶನೀಶ್ವರ ಅಧಿಪತಿ ಶನಿವಾರ. ಶನಿವಾರ ನೀವು ಧರಿಸಬೇಕಾಗಿರೋ ಕಲರು ಬ್ಲ್ಯಾಕ್ ಕಲರ್, ನೀಲಿ ಕಲರ್, ಗ್ರೇ ಕಲರ್. ಈ ಕಲರ್ ಧರಿಸಿದರೆ ಕಷ್ಟ ನಷ್ಟ ಕಡಿಮೆ ಆಗುತ್ತದೆ. ಶುಕ್ರವಾರ, ಶುಕ್ರವಾರ ಅಧಿಪತಿ ಶುಕ್ರ. ಶುಕ್ರವಾರ ಧರಿಸಬೇಕಾಗಿರೋ ಕಲರು ಬಿಳಿ colour, light pink, cream colour. ಈ ಕಲರ್ ನೀವು ಧರಿಸಿದರೆ ಪ್ರೀತಿ, ಸೌಭಾಗ್ಯ, ಸಂತೋಷ ಬರುತ್ತದೆ. ನೆಕ್ಸ್ಟ್ ಶನಿವಾರ. ಶನಿವಾರ ಅಧಿಪತಿ ಶನೀಶ್ವರ. ಶನೀಶ್ವರ ಪ್ರೀತಿಯಾದ ಕಲರು ಬ್ಲ್ಯಾಕು, ನೀಲಿ ಕಲರು, ಗ್ರೇ ಕಲರು. ಈ ಮೂರು ಕಲರ್ ನೀವು ಧರಿಸಿದರೆ ಕಷ್ಟ ನಷ್ಟ ಕಡಿಮೆ ಆಗುತ್ತದೆ. ಮೇಲೆ ಹೇಳಿದ್ರ ವಾರ ಎಲ್ಲರೂ ಅನ್ವಯಿಸಬಹುದು. ನಿಮ್ಮ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದ್ರೂ ಗೊತ್ತಿದ್ರೂ ಇದು ಜನರಲ್ ಆಗಿ ಹೇಳೋ ಕಲರ್. ಅಂದರೆ ಬಟ್ಟೆ ಆಗಲಿ ಅಥವಾ ಬೇರೆ ಆಗಲಿ, ನೀವೇನೇ ಫಾಲೋ ಮಾಡಬೇಕಂದ್ರೆ ಈ ಮೇಲೆ ಏಳು ದಿವಸ ಏಳು ಕಲರ್ ನೀವು ಯೂಸ್ ಮಾಡ್ಬೋದು. ನಿಮ್ಮ ಜಾತಕ ಗೊತ್ತಿದ್ದು, ನಿಮ್ಮ ಡೇಟ್ ಆಫ್ ಬರ್ತ್ ಗೊತ್ತಿದ್ದರೆ, ನಿಮ್ಮ ಲಕ್ಕಿ ನಂಬರ್ ಗೊತ್ತಿದ್ದರೆ ಅದು ಪ್ರಕಾರ ಹೇಳ್ತೀನಿ. ಎಕ್ಸಾಂಪಲ್ಲು, ನಿಮ್ಮ ಲಕ್ಕಿ ನಂಬರ್ ಒಂದಾಗಿದ್ದರೆ ನಿಮ್ಮ ಲಕ್ಕಿ ನಂಬರ್ ಒಂದಾಗಿದ್ದರೆ ಸೂರ್ಯ ಅಧಿಪತಿ. ನಿಮ್ಮ ಲಕ್ಕಿ ನಂಬರ್ ಗೊತ್ತಿಲ್ಲ ಅಂದರೆ ನೀವು ಸ್ಕ್ರೋಲ್ ಆಗೋ ಮೊಬೈಲ್ ನಂಬರು, ನಿಮ್ಮ ಡೇಟ್ ಆಫ್ ಬರ್ತ್ ಕಳಿಸಿ ಡೀಟೇಲ್ಸ್ ನೀವು ಮಾಹಿತಿ ಕೊಡ್ತಾರೆ ನಿಮಗೂ, ಅದು ಚಾರ್ಜಬಲ್ ಆಗುತ್ತೆ. ನೀವು ಬೇಕಂದರೆ ಸ್ಕ್ರೋಲ್ ಆಗೋ ನಂಬರಲ್ಲಿ ಕಳಿಸಿ ನಿಮ್ಮ ಲಕ್ಕಿ ನಂಬರ್ ಯಾವುದು, ನಿಮ್ಮ ಡೀಟೇಲ್ಸ್ ಯಾವುದು ಬೇಕಂದರೆ ಕೊಡೋಕ್ಕೂ ತಯಾರಿರ್ತಾರೆ ನಮ್ಮ ಟೀಮ್ ಅವರು. ಒಂದು ಅಧಿಪತಿ ಲಕ್ಕಿ ನಂಬರ್ ಒಂದಾಗಿದ್ದರೆ ನಿಮ್ಮ ಅಧಿಪತಿ ಸೂರ್ಯ. ಇವ್ರಿಗೂ ಕಲರು ಕೆಂಪು, ಕಿತ್ತಳೆ ಅನ್ನೋ colour. Next lucky number two ಇದ್ದರೆ ಇವರ ಅಧಿಪತಿ ಚಂದ್ರ, ಇವರು ಬಿಳಿ, cream colour. Lucky number three ಇದ್ದರೆ ಗುರು, ಗುರು ಕಲರು ಹಲ್ದಿ, ಗೋಲ್ಡ್ ಕಲರು. ಲಕ್ಕಿ ನಂಬರ್ ನಾಲ್ಕಿದ್ದರೆ ನೀಲಿ colour, black. Lucky number five ಇದ್ದರೆ ಬುಧನ ಅಧಿಪತಿ. ಇವ್ರು ಬೇಕಾಗಿರೋದು ಹಸಿ. ಲಕ್ಕಿ ನಂಬರ್ ಫೈವ್ ಇವರು ಧರಿಸಬೇಕಾಗಿರೋ ಧರಿಸಬೇಕಾಗಿರೋ ಕಲರು ಹಸಿರು colour. Next lucky number six, ಇವರ ಅಧಿಪತಿ ಶುಕ್ರ. ಇವರು ಧರಿಸಬೇಕಾಗಿರೋ ಕಲರು ಪಿಂಕು, ಬಿಳಿ ಕಲರು. ನೆಕ್ಸ್ಟ್ ಲಕ್ಕಿ ನಂಬರ್ ಸೆವೆನ್ ಕೇತು ಗ್ರಹ ಅಧಿಪತಿ ಆಧಿಕ್ಯತೆ ಇರುತ್ತೆ. ಇವರು ದಯ ಧರಿಸಬೇಕಾಗಿರೋದು ಲೈಟ್ ನೀಲಿ ಬೂದ ಕಲರ್, ಬೂದಿ ಕಲರ್, ಲೈಟ್ ನೀಲಿ ಬೂದಿ ಕಲರ್. ಲಕ್ಕಿ ನಂಬರ್ ಎಂಟು. ಲಕ್ಕಿ ನಂಬರ್ ಎಂಟಿದ್ರೆ ಕಪ್ಪು ಕಪ್ಪು colour, navy blue colour. Next lucky number nine, ಇವರ ಅಧಿಪತಿ ಕುಜ, ಕೆಂಪು ಮೆರೂನ್ ಕಲರ್ ಧರಿಸಬೇಕಾಗಿರ್ತದೆ. ನೀವು lucky date of birth lucky number ಬೇಕಂದರೆ ಕೆಳಗಡೆ ಸ್ಕ್ರೋಲ್ ಆಗೋ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ. ನಿಮ್ಮ ಜಾತಕ ಚಕ್ರ ಅಥವಾ ನಿಮ್ಮ ಜಾತಕದಲ್ಲಿ ಏನೇ ದೋಷ ಇದ್ರೂ ಆದರೂ ನೀವು ಸಂಪರ್ಕಿಸಿರ್ಬೋದು. ಇದರಲ್ಲಿ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಟೈಮು ಪ್ರಾಪರಾಗಿದ್ದರೆ ಮಾತ್ರ ದಯವಿಟ್ಟು ಕನ್ಸಲ್ಟ್ ಮಾಡಿ. ಕನ್ಸಲ್ಟ್ ಮಾಡಿದರೆ ನಾಮಿನಲ್ ಚಾರ್ಜ್ ತೊಗೊತೀವಿ, ಅದು ಒಂದು ಟ್ರಸ್ಟ್ಗೆ ಹಾಕೊತೀವಿ. ದುಡ್ಡು ನಾವು ತೊಗೊಳಲ್ಲ, ಡೈರೆಕ್ಟಾಗಿ ಒಂದು ಟ್ರಸ್ಟಿಗೆ ಹಾಕ್ಸ್ತೀವಿ. ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಟೈಮ್ ಕೊಟ್ಟಿದ್ರೆ ಮಿನಿಮಮ್ ಒಂದು ವಾರ ಇಂದ ಹತ್ತು ದಿವಸ ಟೈಮ್ ಹಿಡ್ಕೊಂಡು ನಿಮ್ಮ ಜಾತಕ ಪೂರಾ ಪರಿಶೀಲನೆ ಮಾಡಿಸಿ, ಏನೇನು ಪ್ರಾಬ್ಲಮ್ ಇದೆ ನಿಮ್ಮ ಜಾತಕ ಚಕ್ರದಲ್ಲಿ, ಈಗ ಪ್ರೆಸೆಂಟ್ ಏನು ಪ್ರಾಬ್ಲಮಲ್ಲಿದ್ದೀರಾ, ನಿಮ್ಗೆ ಏನು ಪ್ರಾಬ್ಲಮಿಂದ ನೀವು ಫೇಸ್ ಮಾಡ್ತಾ ಇದ್ದೀರಾ, ಎಲ್ಲ ನಿಮ್ಮ ತಿಳುವಳಿಕೆಯಿಂದ ಕೊಡ್ತೀವಿ. ಆದರೂ ನೀವು ಡೇಟ್ ಆಫ್ ಬರ್ತು ಪ್ರಾಪರಾಗಿ ಕೊಡಬೇಕು, ಟೈಮ್ ಕೊಡಬೇಕು. ಹಾಗೆ ನಾಮಿನಲ್ ಚಾರ್ಜ್ ಮಾಡ್ತೀವಿ, ಅದು ನೀವು ಪೇಮೆಂಟ್ ಬೇಕಾಗಿರ್ತದೆ. ಈ ನಾಮಿನಲ್ ಚಾರ್ಜ್ ಮಾಡಿದ ತಕ್ಷಣದಿಂದ ಹತ್ತು ದಿವಸವರೆಗೂ ಟೈಮ್ ಕೊಡಬೇಕಾಗಿರ್ತದೆ. ಕೊಟ್ಟರೆ ನಾವೇ ನಿಮ್ಗೆ ಕಾಲ್ ಮಾಡಿ ನೀವು ಯಾವಾಗ ಫ್ರೀ ಇದ್ದೀರಾ ಅಂತ ಆ ಟೈಮಲ್ಲಿ, ನೀವು ಇರೋ ಫ್ರೀ ಟೈಮಲ್ಲಿ ನಮ್ಮ ಟೀಮ್ ಅವರು ನಾವು ಜೊತೆಲಿ ನಿಮ್ಮ ಕಮ್ಯುನಿಕೇಷನ್ ಮಾಡಿ ರಿಕಾರ್ಡಿಂಗ್ ವಾಯ್ಸ್ ಸಮೇತ ನಿಮ್ಗೆ ಕಳಿಸ್ಕೊಡ್ತೀವಿ. ರಿಕಾರ್ಡಿಂಗ್ ವಾಯ್ಸ್ ಸಮೇತ ಕಳಿಸ್ಕೊಡ್ತೀವಿ. ಇದು ಚಾರ್ಜಬಲ್ ಇರ್ತದೆ ನಿಮಗೂ. ಈ ಥರ ವಿಡಿಯೋಗಳು ಮುಂದೆ ಸುಮಾರು ತೆಗಿಬೇಕಂತ ನಮ್ಮ ಆಸೆ ಇದೆ. ನಿಮ್ಮ ಲಕ್ಕಿ ನಂಬರ್ ಗೊತ್ತಿದ್ದು ಇದು ನಾವು ಫಾಲೋ ಮಾಡ್ತಾ ಇದ್ದಂದರೆ ಕಾಮೆಂಟಲ್ಲಿ ಎಸ್ I M follow ಅಂತ ಒಂದು ಸಣ್ಣದಾಗಿ ಒಂದು ಕಾಮೆಂಟ್ ಹಾಕಿ. ಈ ವಿಡಿಯೋ ನೋಡಿ ಹತ್ತು ಜನಕ್ಕೆ ಸಪೋರ್ಟ್ ಮಾಡಿ, ಹತ್ತು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ.